ನಮಸ್ಕಾರ, ನಮ್ಮ ಹೆಸರು ಡಿಳ್ಳೆ ನಾಯ್ಕ್ ಅಂಥೇಳಿ. ನಾನು ಇದೇ ನೆಟ್ಸರ್ಫಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ ಒಬ್ಬರು ಇಲ್ಲಿ ವಿನೋದ ಬಾಯ್ ಅಂಥೇಳಿ ಒಬ್ಬರು ನಮ್ಮ ರಿಲೇಷನು, ಅವ್ರ ಕಡೆ ಪರಿಚಯದಿಂದ ನಾನು ಅವ್ರು ಸುಮ್ಮನೆ ಕೇಳಿದ್ದೆ ಅವರಿಗೆ, ಯಾರಾದರೂ ಅಲ್ಲಿ ಅಡಿಕೆ ತೋಟದವರಾಗಲಿ, ಬಳ್ಳಿಯವರಾಗಲಿ, ಎಲೆ ಬಳ್ಳಿಯವರು ಯಾರಾದರೂ ಔಷಧಿ ಬೇಕಾಗಿದ್ದರೆ ನಾವು ಆರ್ಗ್ಯಾನಿಕ್ ನೆಟ್ಸರ್ಫ್ ಕಂಪ್ನಿ ಕೊಡ್ತೀವಿ ಅಂಥೇಳಿ. ಅವರು ಇವ್ರು ದೇವೇಂದ್ರ ನಾಯ್ಕ್ ಅಂಥೇಳಿ ಅಣ್ಣರ ನಂಬರ್ ಕೊಟ್ಟರು. ನಾನು ಇವ್ರ ಹತ್ರ ಮಾತಾಡಿದೆ ಅವತ್ತು. ಮಾತಾಡಿದಾಗ ಅವ್ರು ಹೇಳಿದರು, ಆಯ್ತಣ್ಣ ನಾನು ನೋಡೋಣ ಅಂಥೇಳಿ. ಅವರು ನಾನು ತುಂಬ ಕೇಳ್ಕೊಂಡೆ ಅವ್ರಿಗೆ, ಆದರೂ ಕೂಡ ಅವ್ರು ನೆಗ್ಲೆಕ್ಟ್ ಮಾಡ್ಕೊತ ಬಂದರು. ನೆಕ್ಸ್ಟ್ ಅವರಲ್ಲಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ರಂತೆ, ಅಣ್ಣ ಒಂದು ತಗೊಂಬರ್ರಿ ನೋಡೋಣ ಅಂಥೇಳಿ. ನಾನು ಎಲ್ಲ ಥರ ಪ್ರಾಡಕ್ಟ್ ನಾನು ತಗೊಂಬಂದಿದ್ದೆ ಅವತ್ತು. ಒಂದು ಬಯೋ 99 ಮತ್ತು ತಗೊಂಡಿದ್ರು ಅವರು. ಈ ಎಲೆ ಬಳ್ಳಿ ಸ್ಪ್ರೇ ಮಾಡಿದ್ದಾರೆ. ಸ್ಪ್ರೇ ಮಾಡಿದ ಮೇಲೆ ಯಾವ ಥರ ರಿಸಲ್ಟ್ ಬಂದಿದೆ ನಾವು ಇವತ್ತು ಖುದ್ದು ಅವ್ರ ತೋಟಕ್ಕೆ ಬಂದು ನಾವು ಅವ್ರ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಈ ಎಲೆ ಬಳ್ಳಿ ನೀವು ಸ್ಪ್ರೇ ಮಾಡಿದ್ರಲ್ಲ, ಅದಕ್ಕಿಂತ ಮುಂಚೆ ನೀವು ಏನೇನು ಹಾಕಿದ್ರಿ, ತೋಟ ಯಾವ ರೀತಿ ಇಳುವರಿ ತಗೊಂತ ಇದ್ರಿ, ಅವಾಗ ಯಾವ ರೇಟಿಗೆ ಮಾರ್ತಾ ಇದ್ರಿ ನೀವು ಎಲೆ ಬಳ್ಳಿ ಎಲೆನ, ಮತ್ತು ಈಗ ಯಾವ ಥರ ಇದೆ, ದಯವಿಟ್ಟು ಇದನ್ನು ಸ್ವಲ್ಪ ಒಂದು ನಿಮಿಷ ಮಾತಾಡ್ಬೇಕಂತ ಹೇಳಿ.
ಇದು ಫಸ್ಟಿಗೆ ನಾವು ಯೂಸ್ ಮಾಡಿದ್ದು ವಿನ್ಫಿನಿಟ್ ಕಂಪ್ನಿಗೊಂದು, ಮೋದಿ ಕೇರು, ಡಾಕ್ಟರ್ ಸಾಯಿಲು, ಈ ಮೂರು ಕಂಪ್ನಿ ಹಾಕಿದ್ವಿ. ರಿಸಲ್ಟ್ ಬರಲಿಲ್ಲ, ಸುಮ್ಮನೆ ವೇಸ್ಟ್ ಆಯ್ತು. ಎಲೆ ಕೂಡ ಶೈನಿಂಗ್ ಬರಲಿಲ್ಲ, ಸೈಜು ಬರಲಿಲ್ಲ.
ಹಾಂ,
ಆಮೇಲೆ ಇದು ನೆಟ್ಸರ್ಫ್ ಕಂಪ್ನಿದು ನೋಡಿ ತಿಮ್ರಿ ಸ್ಪ್ರೇ ಮಾಡಿದ್ವಿ. ಫಸ್ಟ್ನೇ ಸರಿ ಒಂದು ಸರಿ ಸ್ಪ್ರೇ ಮಾಡಿದಾಗ ಚೆನ್ನಾಗಿ ಬಂತು ರಿಸಲ್ಟು. ಮತ್ತು ಆಮೇಲೆ ಎರಡನೇ ಸರಿ ಸ್ಪ್ರೇ ಮಾಡಿದೆ 10 ದಿನ ಬಿಟ್ಟು. ಆಮೇಲೆ ಸೈಜು ಬಂತು, ಎಲ್ಲ ಬಂತು. ಆಮೇಲೆ ಮಾರ್ಕೆಟ್ಗೆ ಕೂಡ ಒಳ್ಳೆ ಬೆಲೆ ಸಿಕ್ತು ನಮಗೆ. ಈ ವರ್ಷದಲ್ಲಿ ಈ ಸ್ಪ್ರೇ ಮಾಡಿದ್ಮೇಲೆ ಎಂಥ ಇಳುವರಿ ಸಿಕ್ಕಿದ್ದಿಲ್ಲ, ರೇಟು ಸಿಕ್ಕಿದ್ದಿಲ್ಲ ನನಗೆ.
ಆಯಿತು, ಸೈಜು ಮುಂಚೆ ಯಾವ ಸೈಜ್ ಇತ್ತು ನಿಮಗೆ?
ಸೈಜಲ್ಲಿ ಭಾಳ ಸಣ್ಣ ಸಣ್ಣ ಸೈಜು, ಸಣ್ಣ ಸೈಜು ಎಲ್ಲ ಒಡಕಿದ್ವು ಎಲೆ ಮುಟ್ರು.
ತೋರಿಸ್ಬೋದು ಅಲ್ಲ, ಹೊಡೆದಿದ ಮೇಲೆ ತೋರಿಸ್ಬೋದಲ್ವಾ ನೀವು? ಈಗ ಬಂದಿರೋ ಸೈಜು ಮತ್ತು ಅದಕ್ಕಿಂತ ಮುಂಚೆ ಯಾವ ಸೈಜ್ ಇತ್ತು?
ಫಸ್ಟಿಗಿರೋದೆಲ್ಲ ಅಂದರೆ ಇದೇ ದೊಡ್ಡ ಸೈಜ್ ಅವಾಗ.
ಹಾಂ ಹಾಂ.
ದೊಡ್ಡ ಸೈಜ್ ಎಲೆ ಅಂದರೆ ಅದೇ
ಹಾಂ, ಇದೆ. ಈಗ ಬಂದ್ರೆ ಸ್ಪ್ರೇ ಮಾಡಿದ್ಮೇಲೆ ಇವಾಗ ಈ ಟೈಪ್ ಬಂದಿದೆ ಸರ್ ಎಲೆಗಳು.
ನಮ್ದು ಸ್ಪ್ರೇ ಮಾಡೋದಕ್ಕಿಂತ ಮುಂಚೆ
ಓ,
ನಮ್ದು ಸ್ಪ್ರೇ ಮಾಡಿದ್ಮೇಲೆ ಆ ಥರ ಬಂದಿದೆ.
ಸೈಜ್ ಬಂದಿದೆ, ಈ ಥರ ಬಂದಿದೆ, ಕಲರ್ ಬಂದಿದೆ, ಶೈನಿಂಗು ಇದೆ.
ಕಲರ್ ಕೂಡ.
ಈ ಮಾರ್ಕೆಟ್ನಲ್ಲಿ ನಿಮ್ಮದು ಹೋದ ಸರಿ ಎಲೆ ಇದ್ದಕ್ಕಿಂತ ಚೆನ್ನಾಗಿ ಎಲೆ ಇದೆ ಈಗ.
ಮಾರ್ಕೆಟಲ್ಲಿ ಏನು ಹೇಳ್ತಾರೆ?
ನಿಮ್ಮ ತೋಟದ್ದು ಬೇರೆ ತೋಟದ್ದು ಗೊತ್ತಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಹಾಂ ಹಾಂ, ನಂಬಕ್ಕಾಗ್ತಾ ಇಲ್ಲ ಅಂತ ಆ ಟೈಪ್ ಹೇಳ್ತಾ
ಹಂಗೆ
ಅವರೇ ಕನ್ಫ್ಯೂಸ್ ಆಗ್ಬಿಟ್ಟಾರೆ, ಬೇರೆ ಯಾವುದೋ ತೋಟದಿಂದ ತೊಗೊಂಬಂದಿರ ಅಂತಂದು.
ಇದ್ದಾರೆ.
ಎಲ್ಲ ಈ ಗಾಳಿ ಜಾಸ್ತಿ ಇದ್ದಾಗ ಒಡಕ್ ಬರ್ತವೆ ಎಲೆ, ಗುಳ್ಳೆ ಬರ್ತವೆ.
ಹಾಂ ಹಾಂ ಹಾಂ.
ಆದ್ರೂ ಕೂಡ ಗುಳ್ಳೆ, ಈ ಗಾಳಿ ಜಾಸ್ತಿ ಇದ್ರೂ ಕೂಡ ಗುಳ್ಳೆ ಎಲ್ಲ ಹೋಗಿ ಶೈನಿಂಗ್ ಬಂದಾವೆ ಈಗ.
ಓ,
ಇಷ್ಟು ರಿಚಿಂದ ಶೈನಿಂಗ್ ಬರ್ತಿದ್ದಾವಲ್ಲ ಅಷ್ಟೇ.
ಹಾಂ ಹಾಂ. ಯೂಸ್ ಮಾಡ್ಬೋದಾ ನಿಮ್ಮ ಅಭಿಪ್ರಾಯ?
ಯೂಸ್ ಮಾಡ್ಬೋದು. ನಾವು ಯೂಸ್ ಮಾಡೋಕ್ಕಂತಾನೆ ನಿಮಗೆ ಅಲ್ಲಿಂದ ಕರೆಸಿದ್ದೀನಿ.
ಹಾಂ
ಎಲ್ಲ ಕಂಪ್ನಿಗೆ ಗೋಲಿ ಹೊಡಿದ್ದೀನಿ, ಇದಕ್ಕೆ ಮಾತ್ರ ನಾನು ಯೂಸ್ ಮಾಡ್ತಿರೋದು.
ಹಾಂ ಹಾಂ.
ರೈತರ ಇವರು
ಅಣ್ಣ, ನೀವು ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದ್ದೀರಾ?
ಇದು ತಿಂಗಳಿಗೆ 2 ಸರಿ, ಒಂದು ಕೊಯ್ಲಿಗೆ 2 ಸರಿ, 10 ದಿನಕ್ಕೊಂದು 10 ದಿನಕ್ಕೊಂದು ಸರಿ, 25 ದಿನಕ್ಕೆಲ್ಲ ಕೊಯ್ಲಿ ಹಾಕ್ಬಿಡೋದು.
ರೈತರು ಇವಾಗ ಈ ನಾವು ರೈತರಿಗೆ ನಾವು ಕೊಟ್ಟಿದ್ವಿ ಡ್ರಿಲ್ ನಾಯಕನವರು ಒಂದು 10 ಡೇಸ್ ಬ್ಯಾಕು ರೈತರಿಗೆ ಕೊಟ್ಟಿದ್ರು ಅವರು. ಸೊ ರೈತರ ಮಾಲೀಕನೇ, ಎಲೆಬಳ್ಳಿ ಮಾಲೀಕ ಇವತ್ತು ನಮ್ದು ಸ್ಟಿಮ್ರಿಚ್ ಪ್ರಾಡಕ್ಟ್ನ ಯೂಸ್ ಮಾಡಿ ರೈತ ಖುಷಿ ಆಗ್ತಿದ್ದಾನೆ. ಸೊ ರೈತರೆಲ್ಲರೂ ಯೂಸ್ ಮಾಡ್ಬೋದು. ರೈತ ಹೇಳ್ತಿದ್ದಾನೆ, ನಾನು ಮೋದಿ ಕೇರ್ ಯೂಸ್ ಮಾಡಿದ್ದೆ, ವಿನ್ಫಿನಿತ್ ಯೂಸ್ ಮಾಡಿದ್ದೆ, ಎಲ್ಲದನ್ನು ಹಂಗೆ ಅನ್ಕೊಂಡಿದ್ರು ಅವರು. ಬೈ ಚಾನ್ಸ್ ನಂಬಿಕೆ ಇಟ್ಟು ಯೂಸ್ ಮಾಡಿದ್ರು ಇವತ್ತು ರೈತನೇ ನಂಬಕ್ಕಾಗ್ತಿಲ್ಲ. ಆ ಥರ ಒಂದು ರಿಸಲ್ಟ್ ಈ ಜಸ್ಟ್ ಒಂದು ಸ್ಟಿಮ್ರಿಚ್ ಬಯೋನಿಟಿ ನಾವು ಕೊಡೋದ್ರಿಂದ, ಸ್ಪ್ರೇ ಕೊಡೋದ್ರಿಂದ ಅಷ್ಟೊಂದು ಅದ್ಭುತವಾದ ರಿಸಲ್ಟ್ ಬಂದಿದೆ. ಸೊ ರೈತರು ಎಲ್ಲರೂ ಯೂಸ್ ಮಾಡುವಂತಂದು ರೈತರು ಕೂಡ ಖುದ್ದಾಗಿ ಹೇಳ್ತಾ ಇದ್ದಾರೆ.
Okay sir. Sir, ಇದು ಜಗಳೂರಲ್ಲ? ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು,
ಜಗಳೂರು ತಾಲೂಕು ಬಗ್ಗೆನಹಳ್ಳಿ.
ಬಗನಹಳ್ಳಿ ತಾಲೂಕು, ಬಗನಹಳ್ಳಿ
ಬಗ್ಗೆನಹಳ್ಳಿ.
Baginahalli taluk.
Thanda.
Okay sir, thank you sir.